ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಗುಬ್ಬಿ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಮತ್ತು ಜನಜಾಗೃತಿ ಸಭೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತುಮಕೂರು ಘಟಕದ ಮೊದಲನೇ ಸಭೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಜನಜಾಗೃತಿ ಸಭೆ ನಡೆಸಿದರು. ಇನ್ನು ಈ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಶೇಖ್ ಅನ್ಸರ್, ಗೌರವಾಧ್ಯಕ್ಷರಾದ ಹನುಮಂತರಾಯಪ್ಪ ಡಿ, ಸಂಘಟನಾ ಕಾರ್ಯದರ್ಶಿಯಾದ ಶೇಖ್ ಮೊಹಮ್ಮದ್, ತುಮಕೂರು ಕಾರ್ಯದರ್ಶಿ ಮಹಿನುದ್ದೀನ್ ರೆಹಮಾನ್ ವೈಆರ್, ಕಾನೂನು ಸಲಹೆಗಾರರಾದ ಪ್ರವೀಣ್ ಗೌಡ, ಜಂಟಿ ಕಾರ್ಯದರ್ಶಿಯಾದ ದಯಾನಂದ್ ಕುಮಾರ್, ಗುಬ್ಬಿ ಸಂಘಟನಾ ಕಾರ್ಯದರ್ಶಿ ವಿಕಾಸ್, ಗೌಡಗೆರೆ ಹೋಬಳಿ ಅಧ್ಯಕ್ಷರು ಸೈಯದ್ ಅಫ್ಜಲ್, ಕಡಬ ಅಧ್ಯಕ್ಷರಾದ ಎಂಪಿ ಶ್ರೀನಿವಾಸ್, ತುಮಕೂರು ಸಿಟಿ ಅಧ್ಯಕ್ಷರು ಮಂಜುನಾಥ್, ಗುಬ್ಬಿ ನಗರ ಅಧ್ಯಕ್ಷರು ಮಂಜುಳಾ, ಗೂಳೂರು ಉಪಾಧ್ಯಕ್ಷರು ಸುಲ್ತಾನ್ ಬೇಗ್, ಚೇಳೂರು ಅಧ್ಯಕ್ಷರು ಚಂದ್ರಶೇಖರ್, ತುಮಕೂರು ನಗರ ಅಧ್ಯಕ್ಷೆ ಸಾನಿಯಾ ಕೌಸರ್, ನಿಟ್ಟೂರು ಹೋಬಳಿ ಅಧ್ಯಕ್ಷರು ಶಶಿಕುಮಾರ್ ಎನ್ಎಸ್, ಗೂಳೂರು ಕಾರ್ಯದರ್ಶಿ ಮೊಹಮ್ಮದ್ ಜಹರ್ ಪಾಷಾ ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ವಕೀಲರು ವಿಶೇಷವಾಗಿ ಕಾನೂನು ಸಲಹೆಯನ್ನ ನೀಡಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಂದ್ರೆ ಗುಬ್ಬಿ ತಾಲೂಕು ಘಟಕವನ್ನು ಉದ್ಘಾಟನೆ ಮಾಡಿದ್ವಿ. ಆ ತಾಲೂಕು ಘಟಕಕ್ಕೆ ನಮ್ಮ ಆ, ರಮೇಶ್ ಅವ್ರನ್ನ, ಮಂಚಲ್ದೊರೆ ರಮೇಶ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಹಾಗೂ ಸಂಘಟನಾ ಕಾರ್ಯದರ್ಶಿಯಾಗಿ ವಿಕಾಸ್ ಅವರು ಚೇಳೂರು ಅವ್ರನ್ನ ಆಯ್ಕೆ ಮಾಡಿದ್ವಿ. ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಒಂದು ಮೂಲ ಉದ್ದೇಶ ಏನು ಅಂದ್ರೆ ಮಾನವ ಹಕ್ಕುಗಳನ್ನ ಎತ್ತಿಡಿಯುವಂಥದ್ದು. ಎಲ್ಲಿ ಮಾನವ ಹಕ್ಕುಗಳಿಗೆ ಚ್ಯುತಿ ಆಗ್ತದೆ ಅಲ್ಲಿ ನಾವು ಮಾನವ ಹಕ್ಕುಗಳನ್ನ ಎತ್ತಿಡಿಬೇಕಂತ ನಮ್ಮ ಉದ್ದೇಶ, ಮೂಲ ಉದ್ದೇಶ. ನಾವು ಬರೇ ಮಾನವ ಹಕ್ಕುಗಳ ಬಗ್ಗೆ ಅಂತಲ್ಲ, ಭ್ರಷ್ಟಾಚಾರದ ಬಗ್ಗೆ, ಲಂಚದ ಬಗ್ಗೆ, ಮತ್ತೆ ಎಲ್ಲಿ ದೌರ್ಜನ್ಯ ಆಗ್ತದೆ, ಮಹಿಳಾ ದೌರ್ಜನ್ಯ ಆಗ್ತದೆ, ಮಕ್ಕಳ ಬಗ್ಗೆ ದೌರ್ಜನ್ಯ ಆಗ್ತದೆ, ಅದ್ರ ಬಗ್ಗೆ ಕಾನೂನಿನ ಅರಿವು ಮೂಡಿಸುವಂತ ಕೆಲಸ ನಮ್ದಾಗ್ತದೆ. ಮತ್ತೆ ಯಾ ಎಲ್ಲಿ ಯಾರಿಗ್ ಧ್ವನಿ ಇರಲ್ಲ, ಆ ಸ್ಟೇಷನ್ ಅಲ್ಲಿ ಇರ್ಬೋದು ಅಥವಾ ಕೆಲವು ಆಸ್ಪತ್ರೆಗಳಲ್ಲೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಸರಿಯಾದ ನ್ಯಾಯ ಸಿಗ್ತಿಲ್ಲ. ಆ ನಮ್ಮ ದೇಶದಲ್ಲಿ ಇವತ್ತು ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂದ್ರೆ ಸಾಮಾನ್ಯ ಜನರಿದ್ದಾರೆ, ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಎಲ್ಲ ವೈವಿಧ್ಯತೆಯಿಂದ ಕೂಡಿರೋದ್ರಿಂದ ನಮ್ಮ ಮಾನವ ರಾಷ್ಟ್ರೀಯ ಮಾನವ ಹಕ್ಕುಗಳ ನಮ್ಮ ಧ್ಯೇಯ ಧ್ಯೇಯ ಉದ್ದೇಶ ಏನು ಅಂದ್ರೆ ಎಲ್ಲಿ ಒಂದು ಅನ್ಯಾಯ ಆಗ್ತದೆ ಅವರಿಗೆ ಒಂದು ನ್ಯಾಯ ಕೊಡಿಸುವಂಥದ್ದು. ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಗಾಂಧೀಜಿಯ ಕನಸು ಗ್ರಾಮ ಸ್ವರಾಜ್ ಅಂತ, ಅಲ್ಲಿ ಹಲವಾರು ಉದ್ದೇಶಗಳು, ಯೋಜನೆಗಳು ಬಂದಾಗ ಅವರು ಸಮರ್ಪಕವಾಗಿ ಮಾಡ್ಕೊಡೋದಿಲ್ಲ. ಆ ಲಂಚಗಳ ಒಂದು ಕಾಟದಿಂದ ಭ್ರಷ್ಟಾಚಾರ, ಸಾವಿರಾರು ರೂಪಾಯಿ ಇಸ್ಕೊಂತಾರೆ ಒಂದು ಈ ಸ್ವತ್ತು ಮಾಡ್ಸಕ್ಕೆ, ಐದ್ ಸಾವಿರ, ಹತ್ತು ಸಾವಿರ, ಲಕ್ಷದವರೆಗೆ ಕೇಳ್ತಾರೆ. ಅಂತ ಸಂದರ್ಭದಲ್ಲಿ ನಮಗೆ ಕೇಳಿದ್ರೆ ನಾವು ಕಾನೂನಿನ ಚೌಕಟ್ಟಿನ ಒಳಗಡೆ ಅವರಿಗೆ ಆ ಮೇಲಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತೇವೆ. ಅಥವಾ ಎಲ್ಲಿ ಬಾಲ್ಯ ವಿವಾಹ ಆಗ್ತದೆ, ನಿಮ್ಗೆ ಗೊತ್ತು, ಇವತ್ತು ಹದಿನೆಂಟು ವರ್ಷದ ಒಳಗಡೆ ಮಕ್ಕಳನ್ನ ಬೇಗ ಒಳ್ಳೆ ಹುಡುಗ ಸಿಗ್ತಾ, ಆ ನೌಕರಿಯಲ್ಲಿ ಸಿಗ್ತಾ ಅಂತೆಲ್ಲ ಹೇಳಿ ಮದುವೆ ಮಾಡಿ, ಆಮೇಲೆ ಆ ಇವತ್ತೆಲ್ಲ ಒಂದು ಜಾಲನೇ ಶುರುವಾಗಿದೆ, ಮಾನವ ಮಾರಾಟ ಮಾಡೋ ಅಂಥದ್ದು, ಮತ್ತೆ ಭ್ರೂಣ ಹತ್ಯೆ ಮಾಡೋ ಅಂಥದ್ದು. ಇವತ್ತು ನಮ್ಮ ಎಂತ ಹೀನಾಯ ಸ್ಥಿತಿಲಿ ಇದೀವಿ ಅಂದ್ರೆ ಗಂಡು ಹೆಣ್ಣು ಸಮಾನರು ಅಂತ ಇದ್ರೂ ಕೂಡ ನಾವು ಭ್ರೂಣ ಹತ್ಯೆ ಅಂತ ಒಂದು ಕೆಟ್ಟ ಕೆಲಸವನ್ನು ನಾವು ನೋಡ್ತೀವಿ. ಇಂಥದನ್ನ ನಾವು ಖಂಡಿಸ್ತೀವಿ. ಆಮೇಲೆ ಕೆಲವು ಸಮುದಾಯಗಳಲ್ಲಿ ಆ ಮಗು ಆದಾಗ ಹೊರಗಡೆ ಇಡುವಂಥದ್ದು ಅಥವಾ ಋತುಮತಿ ಆದಾಗ ಹೊರಗಡೆ ಇಡುವಂತ ಇಂಥ ಕೆಟ್ಟ ಕೆಟ್ಟ ಪದ್ಧತಿಗಳು ನಮ್ಮ ದೇಶದಲ್ಲಿ ಇವತ್ತು ಇದೆ. ಇಂಥದ್ರ ಬಗ್ಗೆ ನಾವು ಕಾನೂನಿನ ಅರಿವನ್ನು ಮೂಡಿಸ್ಬೇಕಾಗೋದು ನಮ್ಮ ಜವಾಬ್ದಾರಿಯ. ಹಾಗಾಗಿ ನಾವು ಪ್ರತಿ ಭಾನುವಾರ ಗೂಗಲ್ ಮೀಟ್ ಮೂಲಕ ಕಾನೂನು ಅರಿವನ್ನು ಕೂಡ ನಮ್ಮ ತಂಡದಿಂದ ಮಾಡ್ತಾ ಇದೀವಿ. ಹಾಗೆ ಆ ಶಾಲೆಗಳಿಗೆ ಹೋಗೋದು, ಈ ಶಾಲೆಗಳ ಅಕ್ಕಪಕ್ಕದಲ್ಲೆಲ್ಲ ಗುಟ್ಕಾ ಅಂಗಡಿಗಳಿರ್ತಾರೆ. ಇವತ್ತಿನ ದೊಡ್ಡ ಒಂದು ಪಿಡುಗು ಅಂದ್ರೆ ಡ್ರಗ್ಸ್, ಡ್ರಗ್ಸ್ ಮಾಫಿಯಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇಂದಿನ ಮಕ್ಕಳೇ ಮುಂದಿನ ನಮ್ಮ ಪ್ರಜೆಗಳು. ಆದ್ರೆ ಇವತ್ತು ಅವರು ಡ್ರಗ್ಸಿನ ದುಶ್ಚಟಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗೆ ಪರಿಸರ ಜ್ಞಾನವನ್ನ ನಾವು ಬೆಳೆಸ್ಬೇಕು. ಇವತ್ತು ಕಾಡನ್ನು ಬೆಳೆಸ್ಬೇಕು. ಯಾಕೆ ಅಂದ್ರೆ ಮುಂದಿನ ನಮ್ಮ ಪೀಳಿಗೆಗೆ ಕಾಡಿದ್ರೆ ನಾಡು, ಆಕ್ಸಿಜನ್ ಬೇಕಾಗ್ತದೆ ಅವರಿಗೆ. ಈ ತರ ಹಲವಾರು ಉದ್ದೇಶಗಳನ್ನು ನಾವು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ಜನರ ಒಂದು ಉನ್ನತಿಗಾಗಿ ಅವನ ಒಂದು ಮೌಲ್ಯವನ್ನ, ಡಿಗ್ನಿಟಿ ಆಫ್ ಲೈ ಲೈಫ್ ಅವನನ್ನು ಬೆಳೆಸಕ್ಕೋಸ್ಕರ ನಾವು ಈ ತನಿಖಾ ಸಮಿತಿಯ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಎಲ್ಲೇ ಒಬ್ಬ ಮನುಷ್ಯನಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನಾವು ಧಾವಿಸಿ ನಮಗೆ ಕಂಪ್ಲೇಂಟ್ ಮೂಲಕ ಒಂದು ಯಾರೇ ಒಬ್ರು ಪ ಒಂದು ಬಿಳಿ ಹಾಳೆಯಲ್ಲಿ ಕೂಡ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರು ಸೈನ್ ಹಾಕೊಟ್ರೆ ಸಾಕು, ನಾವು ಅದ್ರ ಬಗ್ಗೆ ಪ್ರಾಮಾಣಿಕವಾಗಿ ಮೇಲಧಿಕಾರಿಗಳಿಗೆ ಅದು ಗಮನಕ್ಕೆ ತಂದು ಎಲ್ಲಿ ಈ ತರ ಅನ್ಯಾಯ ಆಗ್ತಿದೆ ಅದನ್ನ ನಾವು ತಿಳ್ಸಕ್ ಹೋಗ್ತೀವಿ. ನಮ್ಮ ಇಡೀ ಜಿಲ್ಲಾ ತಂಡ, ನಮ್ಮ ಅನ್ಸರ್ ಸಾಹೇಬ್ರು, ಎಲ್ಲ ನಮ್ಮ ಪದಾಧಿಕಾರಿಗಳು ಇದರ ಒಂದು ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಅನ್ಸರ್ ಸರ್, ಇಲ್ಲಿ ನಮ್ಮ ತಾಲೂಕು ಘಟಕದ ರಮೇಶ್ ಅವರು ಮತ್ತೆ ವಿಕಾಸ್ ಅವರು, ನೂರಾರು ಜನ ಕೆಲಸ ಮಾಡ್ತಾ ಇದೀವಿ. ಮಹಿಳಾ ಸಾನಿಯಾ ಮೇಡಮ್ ಇದ್ದಾರೆ, ಮಹಿಳಾ ಘಟಕ ಇದೆ. ಇವತ್ತು ಮಹಿಳಾ ಒಂದು ದೌರ್ಜನ್ಯದ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗತ್ತೆ. ಕೆಲವರಿಗೆ ಭಯ ಇರುತ್ತೆ, ಅಯ್ಯೋ ಶ್ರೀಮಂತರು ಇರ್ತಾರೆ ಅವರು, ಯಾರೋ ಉಳ್ಳವರು ಬಡವರು, ನಾವು ಧ್ವನಿ ಎತ್ತಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ನಾವು ಕಾನೂನಿನ ಚೌಕಟ್ಟು, ನಮ್ಮ ಸಂವಿಧಾನ ಏನ್ ನಮಗ್ ಕೊಟ್ಟಿದೆ ಆ ಚೌಕಟ್ಟಿನ ಒಳಗಡೆ ನಾವು ನಿಮಗೆ ಸಹಾಯವನ್ನು ಮಾಡ್ತೇವೆ ಪ್ರಾಮಾಣಿಕವಾಗಿ, ಯಾವುದೇ ಒಂದು ಆಮಿಷ ಇಲ್ಲದೆ. ಮತ್ತೆ ನನ್ನ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹೇಳೋದೇನಂದ್ರೆ ಪಾರದರ್ಶಕವಾಗಿ ನಾವು ಮಾಡೋಣ, ಕಾನೂನಿನ ಚೌಕಟ್ಟು ಒಳಗಡೆ ಯಾವುದೇ ಆಮಿಷಗಳಿಗೆ ಬಲಿಯಾಗೋದು ಬೇಡ ಅಂತ ನಾನು ಕೇಳ್ಕೊಂತೀನಿ. ನಮ್ಮ ಉದ್ದೇಶ ಮಾನವನ ಉನ್ನತೀಕರಣ, ಮಾನವನ ಮೌಲ್ಯಗಳನ್ನು ಎತ್ತಿ ಹಿಡಿಯೋದು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಒಂದು ಮೂಲ ಉದ್ದೇಶ. ಆ ಹಾಗಾಗಿ ಇವತ್ತು ನಾವು ತಾಲೂಕು ಘಟಕವನ್ನು ಮಾಡಿದ್ದೀವಿ, ಇನ್ನು ಹೋಬಳಿ ಘಟಕಗಳನ್ನು ಕೂಡ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಮ ಒಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖೆ ಸಮಿತಿ ಏನು ಅಂದ್ರೆ ಎಲ್ಲಿ ಅನ್ಯಾಯ ಆಗ್ತದೆ ಪ್ರತಿ ಹಳ್ಳಿಗೆ ಮನೆ ಮನೆ ಕೂಡ ತಲುಪಿಸುವಂತ ಕಾನೂನಿನ ಜ್ಞಾನವನ್ನು ಮಾ ಕೊಡುವಂತ ನಮ್ಮ ಮೂಲ ಉದ್ದೇಶ ಇದೆ. ಆ ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಸರ್ವೇ ಜನೋ ಸುಖಿನೋ.
ಏನ್ ಮಾಡ್ತೀವಿ ಅಂದ್ರೆ ಮಾ ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ನಮ್ಮ ತುಮಕೂರು ಘಟಕದಿಂದ ನಮ್ಮ ಅಧ್ಯಕ್ಷರಾದಂಥ ಅನ್ಸರ್ ಸರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಗೌರವ ಅಧ್ಯಕ್ಷರಾದಂತಹ ಹನುಮಂತರಾಯಪ್ಪ ಅವರ ನೇತೃತ್ವದಲ್ಲಿ ಗುಬ್ಬಿ ತಾಲೂಕಿನ ಜನಗಳು ಹಾಗೂ ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ ಜನಗಳ ಮಧ್ಯದಲ್ಲಿ ಇವತ್ತೊಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು ಅಂತ ಎಲ್ಲ ಕಡೆನೂ ಅಂಶಿ ಒಂದು ಸುದ್ದಿ ಮಾಡಿ ಎಲ್ಲ ಕಡೆ ಅಪ್ಡೇಟ್ ಮಾಡ್ತಿದೀವಿ. ಏನ್ ಅಪ್ಡೇಟ್ ಅಂತ ಹೇಳಿದ್ರೆ, ಬಾಲ ಕಾರ್ಮಿಕರ ತಡೆಗಟ್ಟಬೇಕು ಒಂದು. ಮೊದಲನೇದಾಗಿ ಎಲ್ಲಾ ಕಡೆ ರೇಪ್ಸ್ ಆಗ್ತಿದೆ ಅಂತ ಗೊತ್ತಾಗಿದೆ, ಲೇಡೀಸ್ ಇದರಲ್ಲಿ ಸಮಸ್ಯೆಗಳಾಗ್ತಿದೆ, ಅದ್ರ ಬಗ್ಗೆ ಇನ್ಫಾರ್ಮ್ ಮಾಡಬೇಕು ಅಂತ. ಮಕ್ಕಳಿಗೆ ಶಾಲೆಗಳು ಕಳಿಸ್ತಿಲ್ಲ ಕೆಲವರು, ಬಡವ ಮಕ ಬಡವರು ಸಾಕೊಂಡಿರೋಕೆ ಆಗುತ್ತಿಲ್ಲ ಅವ್ರ ಕೈಯಲ್ಲಿ. ಕೆಲವೊಬ್ರು ಏನ್ ಮಾಡ್ತಾರೆ, ತಗೊಂಡಾಗ ಹಾಸ್ಟೆಲ್ಗಳು ಬಿಡ್ತಾರೆ, ಕೆಲ್ಸಗಳು ಬಿಡ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು ಅಂತ ಎಲ್ಲ ಕಡೆಯಿಂದ ಅಪ್ಡೇಟ್ ಮಾಡಿದೀವಿ. ಈ ವರ್ಷದಲ್ಲಿ ಏನೇನಾಗಿದೆ ಎಲ್ಲಾ ತರದ್ದು ಮಾಹಿತಿಗಳು ಎಲ್ಲರಿಗೂ ಬಂದಿದೆ ಎನ್ ಜಿ ಒಸ್ಗಳಲ್ಲಿ. ನಮ್ಮ ಎನ್ ಜಿ ಒಸ್ ಏನ್ ಮಾಡ್ತೀವಿ ಅಂದ್ರೆ, ಸ್ಪೆಷಲ್ ಆಗಿ ಎಲ್ಲಾ ತರದ್ದು ಒಂದು ನೇತೃತ್ವ ಕಾರ್ಯಕ್ರಮ ಮಾಡಿ ಎಲ್ಲರ ಮಧ್ಯದಲ್ಲಿ ಸಭೆ ಮಾಡಿಸಿ ನಡ್ಸ್ಕೊಡ್ಬೇಕು ಅಂತ ಅಪ್ಡೇಟ್ ಮಾಡ್ಕೊಂಡು ಮಾಡಿಸ್ತಿದೀವಿ ಈಗ ಸದ್ಯಕ್ಕೆ. ಮತ್ತೆ ಇನ್ನೊಂದು ಏನಂದ್ರೆ, ಮುಂದಿನ ವಾರದಲ್ಲಿ ಅಥವಾ ಅದ್ರ ಮುಂದಿನ ವಾರದಲ್ಲಿ ಒಂದು ಮೆಡಿಕಲ್ ಚೆಕಪ್ ಶಿಬಿರವನ್ನು ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಸ್ತೀವಿ. ಅದು ತುಮಕೂರು ತಾಲೂಕಿನಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಅದ್ರ ಬಗ್ಗೆನೂ ಎಲ್ಲರಿಗೂ ಮುಂಚಿತವಾಗಿ ತಿಳಿಸಿ ಅಪ್ಡೇಟ್ ಮಾಡಿ ಇದು ಮಾಡ್ತೀವಿ.
ನಮಸ್ಕರಿಸುತ್ತಾ, ಇವತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯಿಂದ ಗುಬ್ಬಿಯಿಂದ ನನ್ನ ಮಂಚಲ್ದೊರೆ ರಮೇಶ್ ಅಂತ ನನ್ನ ಹೆಸರು, ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಈ ಆಯ್ಕೆ ಮಾಡಿರೋದ್ರಿಂದ ಪ್ರಾಮಾಣಿಕತೆಯಿಂದ ಎಲ್ಲಿ ಭ್ರಷ್ಟಾಚಾರ ಆಗುತ್ತೋ, ಎಲ್ಲಿ ಮಕ್ಕಳ ಸ್ಕೂಲ್ ಮಕ್ಕಳಿಗಾಗಿರ್ಬೋದು, ಪ್ರತಿ ಒಂದು ಸ್ಕೂಲು, ಹಾಸ್ಟ್ಲು, ಕಾಲೇಜ್ಗಳು, ಪ್ರತಿ ಒಂದು ನಮ್ಮ ತಾಲೂಕಲ್ಲಿ ಏನೇ ಒಂದು ಭ್ರಷ್ಟಾಚಾರ ಆದ್ರೂ ಆ ಜಾಗಕ್ಕೆ ಹೋಗಿ ನಾನು ನ್ಯಾಯ ದೊರಕಿಸ್ಕೊಡ್ತೀವಿ. ನಮ್ಮ ಟೀಮ್ ಏನಿದೆ ಗುಬ್ಬಿ ತಾಲೂಕಲ್ಲಿ, ಹೋದ್ ಸರಿ ನೂರ ಎಂಬತ್ತಾರು ಜನ ಒಂದು ಮಾನವ ಹಕ್ಕು ಸಮಿತಿ ಮಾಡಿದ್ವಿ. ಈಗ ಅದು ಇದಾಗಿದ್ರಿಂದ ಈಗ ಮಾಶ್ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ನಮ್ಮ ಸಂತೋಷ್ ಸರ್ ಅವರ ಒಂದು ರಾಜ್ಯದ ಅಧ್ಯಕ್ಷರವರು, ಅವರು ಒಳ್ಳೆ ವ್ಯಕ್ತಿ. ಅವರು ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಆಗುತ್ತೆ. ಪಾಪ ಅಷ್ಟು ವ್ಯಕ್ತಿ ಆ ಥರ ಅವರು ಸಂಘಟನೆ ಒಳಗೆ. ಅದಕ್ಕೋಸ್ಕರ ನಾವು ಇದನ್ನ ಆಯ್ಕೆ ಮಾಡ್ಕೊಂಡು ನನ್ನ ಗುರುತಿಸಿ ಅವರು ನನಗೆ ಗುಬ್ಬಿ ತಾಲೂಕು ಅಧ್ಯಕ್ಷರು ಮಾಡಿದ್ದಾರೆ. ಅದನ್ನ ನಾನು ಪ್ರಾಮಾಣಿಕತೆಯಿಂದ ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ, ಎಲ್ಲೇ ಆಗ್ಲಿ ಭ್ರಷ್ಟಾಚಾರ ನಡೆದಂತ ಅಲ್ಲಿ ಹೋಗಿ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ತಮ್ಗೆಲ್ಲರಿಗೂ ನಮಸ್ಕರಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಮತ್ತೆ ತುಂಬು ಹೃದಯದ ಸ್ವಾಗತ. ಈ ದಿನ ನಾವು ಆ, ಏನು ಲಾಸ್ಟ್ ವೀಕ್ ಗೂಗಲ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿರೋ ತರ ಈ ದಿನ ನಾವು ಕಾನೂನಿನ ಅರಿವಿನ ಬಗ್ಗೆ ಹಾಗೆ ಜನಜಾಗೃತಿ ಬಗ್ಗೆ ಒಂದು ಸಭೆ ಮಾಡ್ಕೋಬೇಕು ಮಾಡಬೇಕು ಅಂತ ಲಾಸ್ಟ್ ವೀಕ್ ನಾವೇನ್ ಡಿಸ್ಕಷನ್ ಮಾಡಿದ್ವಿ. ಆ ಉದ್ದೇಶದಿಂದ ಇವತ್ತೆಲ್ಲರೂ ಒಟ್ಟುಗೂಡಿದೀವಿ. ಸೊ ನಿಮ್ಮ ಅಭಿಪ್ರಾಯಗಳು ಏನೇನಿದೆ ಎಲ್ಲರೂ ತಿಳಿಸಿ, ಅದ್ರ ಪ್ರಕಾರ ನಾವೇನಿದೆ ಮುಂದೆ ಆ, ನಮ್ಮ ತುಮಕೂರು ತಾಲೂಕಲ್ಲಿ, ಡಿಸ್ಟಿಕಲ್ಲಿ, ಆಮೇಲೆ ಎಲ್ಲ ತಾಲೂಕ್ಸಲ್ಲಿ ಯಾವ್ಯಾವ ರೀತಿಯಲ್ಲಿ ಕೆಲಸ ನಡೆಸ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ತಮ್ಗೆ ತಮ್ಮ ಈ ಅಭಿಪ್ರಾಯಗಳು ಏನಿದೆ ಎಲ್ಲರೂ ತಿಳಿಸಿ. ಹಾಗೆ ನಾವು ತುಮಕೂರು ಡಿಸ್ಟಿಕಲ್ಲಿ ಫಸ್ಟ್ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಲೇಡೀಸ್ ಮೀನ್ಸ್ ಯಾರು ಗರ್ಲ್ಸ್ ಇದ್ದಾರೆ ಆ ಕಾಲೇಜಲ್ಲಿ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ. ನಿಮ್ ನಿಮ್ಮ ಅಭಿಪ್ರಾಯ ತಿಳಿಸಿ. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಅವಶ್ಯಕವಾದದ್ದು. ಆ, ಮತ್ತೆ ಎಲ್ಲರೂ ಒಂದು ಒಟ್ಟುಗೂಡಿ ಒಂದು ಮಾಡಿದ್ರೆ ಒಂದು ಸಕ್ಸಸ್ಫುಲ್ ಆಗುತ್ತೆ. ತಮ್ಮೆಲ್ಲರಲ್ಲಿ ಎಲ್ಲರಲ್ಲಿ ಏನೇನಿದೆ ಎಲ್ಲ ತಿಳಿಸ್ಕೊಡಿ, ಅದ್ರ ಅದ್ರ ಪ್ರಕಾರ ಮಾತಾಡೋಣ.